ಭಕ್ತಿ ಮತ್ತು ನಂಬಿಕೆಗೆ ಇನ್ನೊಂದು ಹೆಸರೇ ವಾಲ್ಮೀಕಿ ಸಮಾಜ ಎಂದು ನಿವೃತ್ತ ಕೆಎಎಸ್ ಅಧಿಕಾರಿ ಮೂರ್ತಿ ಹೇಳಿದರು. ನಾಯಕನಹಟ್ಟಿ ಹೋಬಳಿಯ ರಾಮಸಾಗರದಲ್ಲಿ ಗದ್ರಿಪಾಲನಾಯಕ ದೇವಸ್ಥಾನದ ಕಳಶ ಧಾರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಇಂದು ಸನಾತನ ಸಂಸ್ಕೃತಿ ಶ್ರೀಮಂತವಾಗಬೇಕಾದರೆ ಚಿತ್ರದುರ್ಗದಂತಹ ಜಿಲ್ಲೆಗಳಲ್ಲಿರುವ ಬುಡಕಟ್ಟು ಸಮುದಾಯದವರು ಕೈಗೊಳ್ಳುವಂತಹ ಇಂಥ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೂಲ ಕಾರಣವಾಗಿವೆ. ಈ ಬುಡಕಟ್ಟು ಸಮುದಾಯಗಳು ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅವರಂಥ ಸಾಮಾಜಿಕ ಪರಿವರ್ತನೆಯ ಸಂದೇಶಗಳನ್ನು ಕೂಡ ಪರಿಪಾಲಿಸುತ್ತಿವೆ. ಚಿತ್ರದುರ್ಗದ ಪರಂಪರೆ ಮತ್ತು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರುವಂಥ ಗದ್ರಿಪಾಲ ನಾಯಕ ಮತ್ತು ಯರಮಂಜ ನಾಯಕ ದೇವರುಗಳ ಆರಾಧನೆಯು ಈ ಜನಾಂಗಗಳಿಗೆ ಸ್ವಾಭಿಮಾನದ ಸಂಕೇತವಾಗಿದೆ. ಕಟ್ಟುನಿಟ್ಟಿನ ವ್ರತ ಮತ್ತು ಪೂಜಾ ವಿಧಿ ವಿಧಾನಗಳು ಇವರ ಶಿಸ್ತು ಏಕಾಗ್ರತೆಯನ್ನು ಹೆಚ್ಚಿಸಿವೆ. ಈ ದೇವರ ಆರಾಧನೆಯಿಂದ ಮತ್ತು ಹೊಸ ವರ್ಷದ ಈ ದಿನದ ಪೂಜೆಯಿಂದ ಸಮಸ್ತ ತಾಲೂಕಿನ ಜನತೆಯ ಬದುಕು ಹಸನಾಗಲಿ, ಈ ಭಾಗದ ರೈತರು ನಿರೀಕ್ಷಿಸಿದಂತೆ ನೆಮ್ಮದಿಯ ಬದುಕು ನಿಮ್ಮದಾಗಲಿ ಎಂದು ಆಶಿಸಿದರು. ಆರಕ್ಷಕರು ತನಿ ನಿರೀಕ್ಷಕರಾದ ಉಮೇಶ್ ಮಾತನಾಡಿ, ಈ ಬುಡಕಟ್ಟು ಸಮುದಾಯದವರು ಪುರಾಣಗಳು ಹೇಳುವಂತೆ ಈ ದೇಶದ ಮೂಲ ನಿವಾಸಿಗಳು. ಇವರ ಆಚರಣೆ ಮತ್ತು ಸಂಪ್ರದಾಯಗಳು ವಿಶಿಷ್ಟವಾದಂತೆ ಆಗಿರುತ್ತವೆ. ಈ ಆಚರಣೆಗಳಿಂದ ಮನುಕುಲ ಮತ್ತು ಸಮಾಜಕ್ಕೆ ಒಳಿತನ್ನೇ ಕೋರುವುದಾಗಿದೆ. 3000 ವರ್ಷಗಳ ಇತಿಹಾಸ ಇರುವಂತಹ ಈ ಸಮಾಜ ಪರಂಪರೆ ಇದ್ದರೂ ಕೂಡ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹೆಚ್ಚಿನ ರೀತಿಯ ಪ್ರಗತಿ ಕಾಣುವುದು ಅನಿವಾರ್ಯವಾಗಿದೆ. ಈ ದಿಕ್ಕಲ್ಲಿ ಸಮುದಾಯದ ಎಲ್ಲರೂ ಕೂಡ ಮುಂದಾಗಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ತಿಪ್ಪೇಸ್ವಾಮಿ, ಮಹಂತೇಶ, ಶಿವಣ್ಣ, ವಾಲ್ಮೀಕಿ ಸಮಾಜದ ಮುಖಂಡರು, ಯುವಕರು ಮತ್ತು ಭಕ್ತಾದಿಗಳು ಇನ್ನೂ ಇತರರು ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಇವತ್ತು ಪಾಲ್ನಾಯಕ ದೇವರ ಕಳಶೋತ್ಸವ ಸಮಾರಂಭ ಇವತ್ತು ನಿರ್ವಿಘ್ನವಾಗಿ ಬೆಳಗ್ಗಿಂದಲೂ ಹೋಮ ಹವನ ಎಲ್ಲ ನಡೆದು ಕಳಶೋತ್ಸವ ಕಾರ್ಯಕ್ರಮ ಕಳಶ ಕೂಡಿಸೋ ಕೆಲಸ ಅಂತಿಮಗೊಂಡಿದೆ. ಹಾಗಾಗಿ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿರುವಂತಹ ಎಲ್ಲ ಗಾದ್ರಿ ಪಾಲ್ನಾಯಕರ ಭಕ್ತಾದಿಗಳಿಗೆ ಶುಭ ಕಾಮನೆಗಳು. ಇವತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ ಐತಿಹಾಸಿಕ ಪರಂಪರೆ, ಸನಾತನ ಸಂಸ್ಕೃತಿ, ಧಾರ್ಮಿಕ ಪರಂಪರೆ ಇವತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ಈ ನಮ್ಮ ದಕ್ಷಿಣ ಭಾರತದ ಚಿತ್ರದುರ್ಗ ಜಿಲ್ಲೆಯ ಈ ನಮ್ಮ ಬುಡಕಟ್ಟು ಆಚರಣೆಗಳಿಂದ. ಹಾಗೆಯೇ ಇವತ್ತು ಈ ನೆಲದಲ್ಲಿ ಭಕ್ತಿ ಮತ್ತು ನಂಬಿಕೆ ಎರಡೂ ಕೂಡ ಈ ನಮ್ಮ ಏನೋ ಮ್ಯಾಸಮಂಡಲ ಆಮೇಲೆ ಈ ನಮ್ಮ ಚಿತ್ರದುರ್ಗ ಪರಂಪರೆಯಲ್ಲಿದೆ. ಇವತ್ತು ತೆರೆ ಕನ್ನಗೆ ನೆರೆಗಲ್ಲಕ್ಕೆ ಶರೀರ ಗೂಡು ಹೋಗುವ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗುವ ಮುನ್ನ, ಕಾಲ ಮೇಲೆ ಕೈಯ ಮುರಿ ಮುಪ್ಪು ಆವರಿಸುವ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ ಅಂತೇಳಿ ಬಸವಣ್ಣನವರು ಹಾಡಿದ್ದಾರೆ. ಹಾಗಾಗಿ ನಮ್ಮ ಈ ಒಂದು ಬುಡಕಟ್ಟು ಪರಂಪರೆಯಲ್ಲಿ ಈ ಒಂದು ಧಾರ್ಮಿಕ ಭಾವನೆಗಳಿಗೆ, ಧಾರ್ಮಿಕ ಕಾರ್ಯಗಳಿಗೆ ಅತಿ ಹೆಚ್ಚಿನ ಮಹತ್ವವನ್ನ ನಾವೆಲ್ಲ ಕೊಟ್ಟಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವತ್ತು ಈ ಒಂದು ಪ್ರದೇಶದಲ್ಲಿ, ಈ ಒಂದು ಚಳ್ಳಕೆರೆ ತಾಲೂಕಿನಲ್ಲಿ ಬರುವಂತಹ ಗ್ರಾಮಗಳು ಚಿತ್ರದುರ್ಗ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಸ್ಥಾಪನೆಯಾಗಲಿ. ಹಾಗೆ ಉತ್ತಮ ಈ ವರ್ಷ ಈಗ ನೆಕ್ಸ್ಟ್ ಯುಗಾದಿ ಪ್ರಾರಂಭವಾಗುತ್ತೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ ಬೆಳೆ ಆಗ್ಲಿ, ಯಾವುದು ನಿರ್ವಿಘ್ನವಾಗಿ ಜನಜೀವನ ದುಸ್ಥಿರವಾಗದಂಗೆ ಸಸೂತ್ರವಾಗಿ ನಡೀಲಿ. ಹಾಗೆ ಈ ಒಂದು ಧಾರ್ಮಿಕ ಪರಂಪರೆ ನಮ್ಮ ನಾಡಲ್ಲಿ, ನಮ್ಮ ಚಿತ್ರದುರ್ಗ ಜಿಲ್ಲೆನಲ್ಲಿ ನಿರಂತರವಾಗಿ ಅವ್ಯಾಹತವಾಗಿ ಮುಂದುವರಲಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭ ಕಾಮನೆಗಳನ್ನ ಕೋರ್ತೇನೆ.
ಈ ದಿನ.